ಆಹಾರ ಪದ್ಧತಿ ಅಂದರೆ ಉಪವಾಸ ವ್ರತ ಮಾಡ್ತಾರಲ್ಲ, ಅದೇ ಆಹಾರ ವ್ರತ. ಆಮೇಲೆ ಸಾಯಂಕಾಲ ಒಂದು ಲೋಟ ಮೊಸರು ತೊಗೊತಾರೆ, ಭಂಡಾರದ ಮೊಸರು. ಆದ ನಂತರ ತಿರ್ಗಾ ಸಾಯಂಕಾಲ 5 ಗಂಟೆಗೆ ಮತ್ತು ಭಂಡಾರದ ಮೊಸರನ್ನು ಸೇವಿಸ್ತಾರೆ. ಬಾಯಾರಿಕೆ ಆದರೆ ಸ್ವಲ್ಪ ನೀರು ಭಂಡಾರ ಸೇವನೆ ಮಾಡ್ತಾರೆ. ಇದು ಪ್ರತಿ ದಿನವೂ ಅಂದರೆ ಪ್ರತಿ ವರ್ಷವೂ 11 ದಿನಗಳ ಕಾಲ ಈ ಥರ ಸಂಪ್ರದಾಯ ಇರುತ್ತದೆ. ರಥಸಪ್ತಮಿ ದಿನದಿಂದ ಹಿಡಿದು ಕಾರ್ಣಿಕದವರೆಗೆ, ಕಾರ್ಣಿಕದ ನಂತರ ಗಂಗಮ್ಮತಸ್ಥರ ಮನೆಯಲ್ಲಿ ಆ ದೋಣಿ ಸೇವೆ ಮಾಡಿ ಅಲ್ಲಿ ಒಂದೊತ್ತು ಬಿಡ್ತಾರೆ. ಅದು ಪದ್ಧತಿ ಇದೆ. ಆ ಥರ ಇವತ್ತು ಮಾಡ್ತಾಯಿದ್ದೀವಿ ನಾವು. ವಿಶೇಷತೆ ಏನಂತಂದರೆ ವಾರ್ಷಿಕೋತ್ಸವ ಕಾರ್ಣಿಕ ಆಗುತ್ತಲ್ಲ, ಕಾರ್ಣಿಕ ಈ ಬಿಲ್ಲನ್ನು ಏರಿ ಆ goravayya ಕಾರ್ಣಿಕ ನುಡಿಯೋದು ಈ ಬಿಲ್ಲ ದೇವರು ಅಂತ ಇದಕ್ಕೆ ಹೆಸರು ಇರುತ್ತೆ. ವಂಶ ಪರಂಪರೆಗಾಗಿ ಬಂದಂಥ ಬಿಲ್ಲ ದೇವರು. ಆ 11 ದಿನಗಳ ಕಾಲ ಅದು ಉಪವಾಸ ವ್ರತ ಮಾಡಿ ಆ ಭಗವಂತನ ಸೇವೆಯಲ್ಲಿ ಇರ್ತಾರಲ್ಲ, ಆ ಕಾರ್ಣಿಕದ ರೌಂಡಲ್ಲಿ ಬಂದು ಆ ಬಿಲ್ಲ ದೇವರ ಮುಟ್ಟಿದಾಗ ಅವ್ರಿಗೆ ಕಾರ್ಣಿಕ ಏನು ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಆದಮೇಲೆ ನಾವು ಇನ್ನೊಬ್ಬರನ್ನ ಕೇಳಿಬಿಟ್ಟು ಈ ಥರ ಕಾರ್ಣಿಕ ಆಗುತ್ತೆ ಅಂತ ಕೇಳ್ಕೊಂಡು ಕೇಳ್ತಾರೆ ಅವರು. ಫಸ್ಟಿಗೆ ಅವ್ರಿಗೇನು ಗೊತ್ತಿರಲ್ಲ. ಅದು ಒಂದು ಆ ಭಗವಂತನ ಶಕ್ತಿ ಅದು. ಈಗ ಅವರು ಪೂಜೆ ಮಾಡ್ತಾರಲ್ಲ, ಪೂಜೆ ಈಗ ಮಳ್ಳಿ ಮೇಲೆ ಹೋಗ್ತಾರೆ, ಆಮೇಲೆ ಪೊಲೀಸ್ ಸಿಬ್ಬಂದಿ ಒಬ್ಬೊಬ್ಬರನ್ನ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ನಾವು ಅವರು ಮೌನವಾಗಿ ಇರ್ತಾರೆ, ಮಾತಾಡಲ್ಲ. ಈಗ ಯಾರು ಭಕ್ತಾದಿಗಳು ಬಂದು ಮಾತಾಡಿಸ್ತಾರೆ ಏನು ಎಂತ ಅಂತ, ಅದಕ್ಕೆಲ್ಲ ನಾವೆಲ್ಲ ಸಲಹೆ ಕೊಡ್ತೀವಿ, ಏನು ಬೇಕು ಏನಿಲ್ಲ, ಅವ್ರು ಮಾತಾಡಲ್ಲ, ಮಾತಾಡಿಸ್ಬೇಡಿ ಅಂತಂದು ನಾವು ಹೇಳ್ತೇವಲ್ಲ. ಅದಕ್ಕೆ ನಾವು ಹಿಂದೆ ಮುಂದೆ ನಾವು ಗೊರಪ್ಪಜ್ಜನ ಜೊತೆಗೆ ಅವ್ರ ಮಗನಾಗಿ ನಾವು ಅವರ ಜೊತೆಯಲ್ಲಿ ಆ ಮೈಲಾರಲಿಂಗೇಶ್ವರನ ಸೇವೆ ಮತ್ತು ಕಾಯಕವನ್ನು ನಾವು ವಂಶ ಪರಂಪರವಾಗಿ ನಡೆದುಕೊಂಡು ಬಂದಿರ್ತದೆ. ಆ ಥರ ನಾವೊಂದು ಸೇವೆ ಮಾಡ್ತೀವಿ.